ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಏನಪ್ಪ ಅಂದ್ರೆ ಪುದೀನ ರೈಸ್. ಇದನ್ನು ಹೆಂಗೆ ಮಾಡೋಣಂತ ನಾನು ನಿಮಗೀಗ ತೋರಿಸ್ಕೊಡ್ತೇನಂತ್ರಿ. ಮೊದಲಿಗೆ ಒಂದು ಜಾರ್ ತಗೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿರುವಂಥ ಪುದೀನ ಸೊಪ್ಪನ್ನು ಅದರೊಳಗೆ ಹಾಕಿ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕೋಣಂತ್ರಿ. ಒಂದು ನಾಲ್ಕರಿಂದ ಐದು ಎಸಳಷ್ಟು ಬೆಳ್ಳುಳ್ಳಿ, ಒಂದು ಮೂರು ಲವಂಗ, ಒಂದು ಸಣ್ಣದಾಗಿರುವಂಥ ಚಕ್ಕೆ ಅಂದರೆ ದಾಲ್ಚಿನ್ನಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕಾಳು ಮೆಣಸು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡ್ರಿ. ಯಾಕಂದ್ರೆ ಇದು ಫುಲ್ ಡ್ರೈ ಆಗಿಬಿಡ್ತದೆ. ಸೊ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಈ ಥರ ಅದು ಆಗ್ಬೇಕ್ರಿ. ನಾನು ಉಪ್ಪು ಇವಾಗಲೇ ಸೇರಿಸ್ಕೊಳತ್ತೇನೆ ರೀ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಚೆಂದಾಗಿ ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣಂತ್ರಿ. ಇವಾಗ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣಂತ. ಬೇಯಿಸಿಟ್ಕೊಂಡಿರುವಂಥ ಅನ್ನ, ಒಂದು ಈರುಳ್ಳಿ, ಪುದೀನದ ಮಿಕ್ಸ್ಚರ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ರೆ ಸಾಕ್ರಿ. ನಾವು ಇದನ್ನು ಪುದೀನ ರೈಸ್ ಮಾಡಬಹುದು. ನೀವು ಒಣ ಮಸಾಲೆ ನಾ ಏನು ಹಾಕಿನಲ್ಲ, ನಿಮ್ಗೆ ಖಾರ ತಿನ್ನೋರು ಇದ್ರಷ್ಟೇ ಇದನ್ನು ಹಾಕೋರಿ, ಇಲ್ಲಪ್ಪ ಅಂದ್ರೆ ಸ್ಕಿಪ್ ಮಾಡಿರಿ. ಯಾಕಂದ್ರೆ ಪುದೀನ ಒಳಗೆ ಸ್ವಲ್ಪ ಖಾರದ ಅಂಶ ಇರ್ತದ. ತಡ ಮಾಡೋದು ಬ್ಯಾಡ್ರಿ, ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಒಂದು ಕಡಾಯಿ ಇಟ್ಟು ಎಣ್ಣೆ ಹಾಕ್ಕೊಳ್ಳೋಣಂತ್ರಿ. ಎಣ್ಣೆ ಕಾದಾದ ನಂತರ ಸ್ವಲ್ಪ ಸಾಸ್ವೆ ಹಾಕೋಣಂತ್ರಿ. ಸಾಸ್ವೆ ಚಟಪಟ ಅಂದ್ಮ್ಯಾಗ ಜೀರಿಗೆ ಹಾಕೋಣಂತ್ರಿ. ಜೀರಿಗೆನೂ ಎಲ್ಲ ಚಟಪಟ ಅನ್ಸ್ಕೊಳ್ಳೋಣಂತ್ರಿ. ಇವಾಗ ನೋಡ್ರಿ, ಉದ್ದುದಾಗ ಹೆಚ್ಕೊಂಡಿರುವಂಥ ಈರುಳ್ಳಿನ ಇದಕ್ಕೆ ನಾನು ಸೇರಿಸ್ಕೊಳತ್ತೀನಂತ್ರಿ. ಇದನ್ನು ಚಂದಾಗ ಫ್ರೈ ಮಾಡ್ಕೊಳ್ಳೋಣಂತ್ರಿ. ಈಗ ನಾನು ಹಸಿ ಮೆಣಸಿನ್ಕಾಯಿ, ಒಣಖಾರ ಪುಡಿ ಏನೂ ಯೂಸ್ ಮಾಡಾಕತ್ತಿಲ್ರಿ. ಎದಕ್ಕಂತಂದ್ರೆ ನಾವು ಆಲ್ರೆಡಿ ಏನು ಪುದೀನದ ಮಿಕ್ಸ್ಚರ್ ಒಳಗೆ ಐತಲ್ರಿ, ಎಲ್ಲಾನು ಅದ್ರೊಳಗೆ ಸೇರಿಸ್ಕೊಂಡ್ಬಿಟ್ಟೇನ್ರಿ. ಉಪ್ಪು ಎಲ್ಲ ಇದ್ರೊಳಗೆ ಐತಿ. ಸೊ ನಾ ಇದನ್ನು ಡೈರೆಕ್ಟ್ ಮಿಕ್ಸ್ಚರ್ ಇದ್ರೊಳಗೆ ಸೇರಿಸ್ಕೊಂಡು ಚಂದಾಗ ಫ್ರೈ ಮಾಡ್ತೀನಂತ್ರಿ. ಅಂದ್ರೆ ಅದು ಅಷ್ಟು ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ಅಲ್ಲಿ ತನಕ ಚಂದಾಗ ನಾವು ಫ್ರೈ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಇಲ್ಲಿ ನಾನು ನಿಮ್ಗೆ ತೋರ್ಸಾತೀನಲ್ಲ, ಈ ರೀತಿಯಾಗಿ ಚಂದಾಗ ಅದನ್ನು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ಸ್ವಲ್ಪ ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಇದು ಹಸಿ ವಾಸನೆ ಎಲ್ಲ ಹೋಗಿ ಚಂದಾಗ ಫ್ರೈ ಆಗೈತ್ರಿ. ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂಥ ಅನ್ನನ ಸೇರಿಸ್ಕೊಳ್ಳೋಣಂತ್ರಿ. ನೋಡ್ರಿ, ಇಲ್ಲಿ ನಾ ತೋರ್ಸಾತೀನಿ, ಅನ್ನ ಸ್ವಲ್ಪ ಉದುರಿರ್ಬೇಕ್ರಿ, ಅಂದ್ರೆ ಚಲೋ ಆಗುತ್ತೆ. ನೀವು ಬೇಕಂದ್ರೆ ಇಲ್ಲೇ ಬಾಸುಮತಿ ರೈಸ್ ಇಲ್ಲ ಲಾಂಗ್ ರೈಸ್ ಏನಂತೀವಲ್ಲ ಅದನ್ನೆಲ್ಲ ಉಪಯೋಗಿಸ್ಬೋದು, ಇನ್ನೂ ಚಲೋ ಆಗ್ತೈತ್ರಿ. ಬಟ್ ರೈಸ್ ಏನಿರ್ಬೇಕಲ್ಲ ಫುಲ್ ಅಂದ್ರೆ ಫುಲ್ ಉದುರಿರ್ಬೇಕು, ಸ್ವಲ್ಪ ತಣ್ಣಗಿರ್ಬೇಕು. ಅಂದ್ರೆ ನಾವಿಲ್ಲೇ ಮಿಕ್ಸ್ ಮಾಡಿ ಏನು ಫ್ರೈ ಮಾಡ್ತೀವಲ್ಲ ಆವಾಗ ಇನ್ನೂ ಟೇಸ್ಟ್ ಭಾಳ ಅಂದ್ರೆ ಭಾಳ ಚಲೋ ಬರ್ತದೆ. ಇವಾಗ ನಾನಿಲ್ಲಿ ನಾರ್ಮಲ್ ಜೀರಾ ರೈಸ್ ತೊಗೊಂಡೇನ್ರಿ. ಇದನ್ನು ಚಂದಾಗ ಹಾಕಿ ಮಿಕ್ಸ್ ಮಾಡಾತೇನ್ರಿ. ನೋಡ್ರಿ, ಇಲ್ಲಿ ತೋರ್ಸಾತೇನಿ, ಈ ರೀತಿಯಾಗಿ ಚಂದಾಗ ಅದನ್ನು ಎಲ್ಲ ಕಡೆನೂ ಮಸಾಲೆ ಎಲ್ಲ ಹತ್ಕೋಬೇಕು. ಆ ರೀತಿಯೊಳಗೆ ಚಂದಾಗ ಅದನ್ನು ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ನಾವು ಅದನ್ನು ಫ್ರೈ ಮಾಡ್ಬೇಕ್ರಿ.
ಈಗಿದು ರೆಡಿ ಆಗೈತ್ರಿ. ಮೇಲ್ಗಡೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೀನಂತ. ಇದನ್ನ ಚಂದಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಬಿಡೋಣಂತ್ರಿ. ಒಂದು ಎರಡು ನಿಮಿಷ ಚಂದಾಗಿ ಅದನ್ನು ರೈಸ್ನ ಫ್ರೈ ಮಾಡ್ಕೊಳ್ಳೋಣಂತ್ರಿ. ಈಗ ಇದು ರೆಡಿ ಆಗೈತೆ ನೋಡ್ರಿ ಪುದೀನ ರೈಸ್. ಕಲರ್ ಅಂಕರ್ ಭಾರಿ ಅಂದ್ರೆ ಭಾರಿ ಮಸ್ತ್ ಬಂದದ. ಟೇಸ್ಟೂ ಅಲ್ಟಿಮೇಟ್ ಆಗಿರ್ತದ. ಖಾರ ಉಪ್ಪು ನಿಮಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿ ಒಳಗೆ ನೋಡ್ಕೊಂಡು ಹಾಕೋರಿ. ಎದಕ್ಕಂತಂದ್ರೆ ಪುದೀನ ಒಳಗೆ ಸ್ವಲ್ಪ ಖಾರದ ಅಂಶ ಇರ್ತದ, ಸೊ ಅದಕ್ಕೆ ಹೇಳಾಕತ್ತೇನಿ. ಸೊ ಇವಾಗ ನಂದು ಇದು ರೆಡಿ ಆಗೈತಿ. ನಾನು ನಿಮಗೀಗ ಸರ್ವ್ ಮಾಡಿ ತೋರಿಸ್ತೀನಂತ. ಇವಾಗ ಇದು ನಮ್ದು ರೆಡಿ ಆಗೈತಿ ನೋಡ್ರಿ ಪುದೀನ ರೈಸ್. ಈ ನನ್ನ ಸ್ಟೈಲ್ ಒಳಗೆ ನೀವೊಂದು ಸಾರಿ ಮಾಡ್ಕೊಂತೀನ್ರಿ, ನಿಮಗೂ ಇಷ್ಟ ಆಗುತ್ತೆ ಅನ್ಕೊಂಡಿನಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಯಾಕಂದ್ರೆ ಹೊಸ ಹೊಸ ರೆಸಿಪಿ ಯಾವುದೇ ಬಿಟ್ಟರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತದೆ. So thanks for watching.